ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ಪಟ್ಟಣದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿಯನ್ನ ಮಿಲಾದುನ್ನಬಿ ಯಂಗ್ ಕಮಿಟಿ ವತಿಯಿಂದ ಶುಕ್ರವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಸರ್ವ ಸಮಾಜದ ಬಾಂಧವರಿಗೆ ದೂದ್ ಕುರ್ಮಾ ಸಿಹಿ ವಿತರಣೆ ಮಾಡುವ ಮೂಲಕ ಭ್ರಾತೃತ್ವದ ಸಂದೇಶವನ್ನ ಹರಡಲಾಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಾಳಿಕೋಟೆ ಪೊಲೀಸ್ ಠಾಣೆಯ ಅಪರಾಧಿ ವಿಭಾಗದ ಪಿಎಸ್ಐ ಆರ್ಎಸ್ ಬಂಗಿ ಮಾತನಾಡಿ, ಈ ಜಗತ್ತಿಗೆ ಬಂದ ದಾರ್ಶನಿಕರು, ಮಹಾತ್ಮರು, ಪೈಗಂಬರರು ಎಲ್ಲರೂ ಮಾನವತೆಗೆ ದಾರಿಯನ್ನ ತೋರಿಸಿದ್ದಾರೆ. ಪೈಗಂಬರ್ ಹಾಕಿದ ಮಾರ್ಗದಲ್ಲಿ ನಡೆಯುವುದು ನಿಜವಾದ ಆಚರಣೆ. ಇಂಥ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಿರುವ ಕಮಿಟಿಗೆ ಅಭಿನಂದನೆಗಳು ಎಂದು ತಿಳಿಸಿದರು. ಅಂಜುಮನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಅಬ್ದುಲ್ ರಜಾಕ್ ಮನಗೂಳಿ ಅವರು, ಪ್ರವಾದಿಗಳ ಆಚರಣೆ ಜಯಂತಿ ಮಾಡಿದರೆ ಸಾಕಾಗುವುದಿಲ್ಲ, ಅವರು ತೋರಿಸಿದ ಮಾರ್ಗದಲ್ಲಿ ನಾವು ನಡೆದು ತೋರಿಸಬೇಕಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಮಿಟಿಯ ಮುಖಂಡ ನದೀಮಾ ಕಡು ಮಾತನಾಡಿ, ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ಕಮಿಟಿ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸುತ್ತಿದೆ. ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನ ಒಗ್ಗೂಡಿಸುವ ಕೆಲಸ ಮಾಡುತ್ತಿದ್ದೇವೆ. ಹಲವು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ, ಮುಂದೆಯೂ ನಡೆಸಲಿದ್ದೇವೆ. ಇದಕ್ಕಾಗಿ ಎಲ್ಲರ ಸಹಕಾರ ಅಗತ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಲವಂತ ಸಜ್ಜನ, ಬಸೀರಾ ಎಕ್ಕೇಲಿ, ಪೀರ್ ಮಹಮ್ಮದ್ ಕಾಜಿ, ಆರಿಫ್ ಕೆಂಬಾವಿ, ಮೆಹಬೂಬ್ ವಟಾರ, ನಜೀಬ್ ಕಡು, ಸದ್ದಾಂ ನಾಯ್ಕೋಡಿ, ಅಲ್ತಾಫ್ ಹಾವೇಲಿ, ಹುಸೇನ್ ಆಣೆಸೂರ್, ಎಚ್ಆರ್ ಕಟಗಿ ಸೇರಿದಂತೆ ಅನೇಕರು ಹಾಗೂ ಕಮಿಟಿಯ ಸದಸ್ಯರು ಭಾಗವಹಿಸಿದ್ರು. ವಿವ ನ್ಯೂಸ್ ಕನ್ನಡ.
ಮೊಹಮ್ಮದ್ ಪೈಗಂ ಪೈಗಂಬರ್ ಅವರ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದರಂತೆ ವೇದಿಕೆ ಮೇಲೆ ಆಸೀನರಂತ ಎಲ್ಲ ಹಿರಿಯರೇ ಹಾಗೂ ಮುಂಭಾಗ ಮುಂಭಾಗದಲ್ಲಿರುವಂತ ಎಲ್ಲ ನನ್ನ ಪೂಜ್ಯ ಹಿರಿಯರೇ ಹಾಗೂ ನನ್ನ ಸಹೋದರ ಸಹೋದರ ಮಿತ್ರರೇ, ಇಂದು ನಾವು ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನವನ್ನ ಎಲ್ಲರೂ ದೇಶಾದ್ಯಂತ ವಿಶ್ವಾದ್ಯಂತ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ನಾವು ಸಹ ಇಲ್ಲಿ ತಾಳಿಕೋಟೆಗೆ ಈ ದಿವಸ ಹಮ್ಮಿಕೊಂಡಿದ್ದಾರೆ ನಮ್ಮ ಕಮಿಟಿಯವರು, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ನಾವು ಇತ್ತಿತ್ತಲಾಗಿ ನಮ್ಮ ಯುವಶಕ್ತಿ ಅಧೋಗತಿಯ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೇವೆ. ಅಂದ್ರಪ್ಪ ಅಂದ್ರ ಒಂದು ಈ ಮೊಬೈಲ್ ಹಲವಾರು ದುಶ್ಚಟಗಳಿಂದ ಬಹಳ ತಮ್ಮದೇ ಆದಂತ ಒಂದು ಜೀವನನ ಮರೆತು ಜೀವನನ ಕಳ್ಕೊಳಕತ್ತಾರ. ಅದಕ್ಕ ನಾವು ನೀವೆಲ್ಲ ಪಾಲಕರಾದಂತವ್ರು ಮಕ್ಕಳನ್ನ ತಿದ್ದಿ ಬುದ್ಧಿ ಹೇಳಿ ಅವ್ರಿಗೆ ಒಳ್ಳೆ ರೀತಿಯಾದಂತ ಒಂದು ಶಿಕ್ಷಣ ಕೊಡುವಂತ ಒಂದು ಅವಶ್ಯಕತೆ ಈಗಿನ ದಿನಮಾನಗಳಲ್ಲಿ ಐತಿ. ಹಲವಾರು ನಮ್ಮ ನೋಡ್ತೀರಿ, ನಾವು ಈಗ ದಿನ ದಿನನಿತ್ಯ ನೋಡ್ತಿರ್ತೀವಿ ಸಮಾಜದೊಳಗ ನಮ್ಮ ಯುವಕರು ಮೊಬೈಲ್ ಮೊಬೈಲ್ ಬಹಳ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ಮನೆ ಕಡೆ ಚಿಂತಿರಂಗಿಲ್ಲ, ಎಂಡ್ರ ಮಕ್ಳ ಕಡೆ ಚಿಂತಿರಂಗಿಲ್ಲ, ಮಕ್ಳು ಏನ್ ಮಾಡ್ತಾ ಇದ್ವು ಅಂತ ಲಕ್ಷ್ಯ ಕೊಡಂಗಿಲ್ಲ ನಾವು. ದಯವಿಟ್ಟು ಅದಕ್ಕ ನಾವು ಈ ಹಲವಾರು ಯಾವ ಗಾಂಜಾ, ಅಫೀಮು, ಸೆರೆ ಇನ್ನಿತರ ಒಂದು ದುಶ್ಚಟಗಳು ಅನ್ಕೊಂಡಿದೀವಿ. ಆ ದುಶ್ಚಟಗಳನ್ನೆಲ್ಲ ಬದಿಗೊತ್ತಿ ಈ ದಿವಸ ನಾವೇನ್ ಇಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದೀವಲ್ಲ, ಈ ಕಾರ್ಯಕ್ರಮದೊಳಗ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಮಹಾನ್ ದಾರ್ಶನಿಕರು, ತಾತ್ವಿಕರು ಅವರಂತ ಹಾಕಿಕೊಟ್ಟಂತ ಒಂದು ಏನು ತತ್ವ ಸಿದ್ಧಾಂತಗಳು ಏನದಾವಲ್ಲ, ಆ ತತ್ವ ಸಿದ್ಧಾಂತದೊಳಗ ನಾವು ನಾವು ನೀವೆಲ್ಲರೂ ಸೇರಿ ನಡೆಯೋಣ. ಅವರ ಹಾಕಿಕೊಟ್ಟಂತ ಮಾರ್ಗದೊಳಗೆ ನಡೆದು ನಾವು ಯಶಸ್ವಿಯತ್ತ ಸಾಗಿ ನಮ್ಮ ಮನೆತನಗಳನ್ನ ಹಾಗೂ ನಮ್ಮ ಊರುಗಳನ್ನ, ನಮ್ಮ ದೇಶವನ್ನ ನಾವು ಉಜ್ವಲಗೊಳಿಸೋಣ ಅಂತೇಳಿ ಈ ಸಭೆಯ ಮೂಲಕ ತಮ್ಮಲ್ಲಿ ವಿನಂತಿಸಿ, ನನ್ನ ನನಗ ಇಲ್ಲಿ ಕರೆಸಿ ಈ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿ ನನಗ ಮಾತಾಡಕ್ ಒಂದೆರಡು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ.